ತಾಸಿಗೆ ನೂರ ಐವತ್ತು ಕಿಲೋಮೀಟರ್ ಶರ ವೇಗದಿಂದ ಸಂಚರಿಸುವ ಈ ಲಕ್ಷ್ಮೀಕಾಂತನ ಗಾಡಿಗೆ ಬಿಡು ಎಂಬುದೇ ಇಲ್ಲ. ಕಡಲ ತೀರದ ಕನ್ಯೆಯನ್ನು ಒರೆಸಿಕೊಂಡು ಹರುಷಿದಿ ಬಾಳಬೇಕೆಂದರೆ ಮತ್ತೊಂದು ಆಸೆ ಒರೆಸಿಕೊಂಡಿದೆ ಈ ಲಕ್ಷ್ಮೀಕಾಂತನಿಗೆ. ಅಣ್ಣನ ಆವಾಸನಕ್ಕೆ ಲಘುವಾಗಿ ಓಡಿ ಬಂದೆ ಭಾಗ್ಯಶ್ರೀಯ ಬಯಕೆಗಾಗಿ. ಭಾಗ್ಯಶ್ರೀ, ಭಾವಭಂಗಿಯ ಶೃಂಗಾರ ನಿನ್ನ ಲೀಲೆ, ನಿನ್ನ ಕಲೆಯೆಲ್ಲ ನನ್ನ ತಲೆಯಲ್ಲಿ ಆವರಿಸಿ ಮೂಕ ಪ್ರೇಕ್ಷಕನಾಗಿ ಮಾಡಿಬಿಟ್ಟಿದೆ ಈ ಸಮಾಜದಲ್ಲಿ. ಭಾಗ್ಯ, ಅಂದು ನಿನ್ನ ಕಾಲೇಜಿನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮಿಗಾಗಿ ನಾನು ಅತಿಥಿಯಾಗಿ ಬಂದಾಗ ಅಂದೇ ನಿನ್ನ ನಿನ್ನ ಇಂದ್ರನಾಗಿ ಬಂಧಿಸಿಕೊಂಡೆ ನನ್ನ ಮನದಾಳದಲ್ಲಿ. ಭಾಗ್ಯಶ್ರೀ, ಅಪೂರ್ವ ಸುಂದರಿಯಾದ ನಿನ್ನ ರಸದ ರಸದೌತಣ ನಾನುಂಡು ನಿಮ್ಮಂತ ಶ್ರೀಮಂತ ಕುಲಕ್ಕೆಲ್ಲ ನಾ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ. ಓಹೋ, ದಿನ ಬೆಳಗಾಗಿ ಬರುವ ಭಾಗ್ಯ ಇಲ್ಲಿಗೆ ಬಂದಳು. ಬರ್ಲಿ ಬರ್ಲಿ, ಸ್ವಲ್ಪ ಮರೆಯಲ್ಲಿ ನಿಂತು ವೀಕ್ಷಿಸಿದರಾಯಿತು.
ಆಹಾ, ಎಂಥ ಆನಂದಮಯವಾದ ಸ್ಥಳ ಇದು. ಎಲ್ಲಿ ನೋಡಿದ್ರಲ್ಲಿ ಹೂಬಳ್ಳಿಗಳ ಸಾಲು, ಆ ಸಾಲಿನ ತುದಿ ಅಂಚಿನಲ್ಲಿ ಝೇಂಕಾರಗೈಯುತ್ತಿರುವ ದುಂಬಿಗಳ ನಾದ, ಆ ನಾದಕ್ಕೆ ತಕ್ಕಂತೆ ತಾಳ ಹಾಕುತ್ತಿರುವ ಹಕ್ಕಿಗಳ ಚಿಲಿಪಿಲಿ ನಾದ. ಇಂತಹ ವಾತಾವರಣದಲ್ಲಿ ಬಂದ ನನಗೆ ಇದನ್ನೆಲ್ಲ ನೋಡಿ ಸಂತೋಷದಿಂದ ಕುಣಿದು ಹಾಡಬೇಕು ಅಂತ ಆಸೆ ಆಗ್ತಾ ಇದೆ. ಇಂಚರವೇ ಇಂಚರವೇ ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವಿನ, ಚಂದ್ರನ ಎದೆಯಲಿ ಕಚಗುಳಿ ಇಡುವಿನ, ಭೂಮಿ ನನ್ನದು ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದವಿಲ್ಲ ಜನುಮ ಜನುಮದೊಳಗೆ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವಿನ.
ಆಹಾ, ಏನಿವಳ ಮೈ ಮಾಟ, ಈ ಮಾಟಕ್ಕೆ ತಕ್ಕಂತೆ ಇವಳ ಕಣ್ಣೋಟ. ಆಹಾ, ಏನಿವಳ ಸೊಂಟ, ಈ ಸೊಂಟಕ್ಕೆ ತಕ್ಕಂತೆ ಇವಳ ಶ್ರೀಕಂಠ. ಇವಳ ಹಾಡಿನ ರಾಗಕ್ಕೆ ಕಾಮನ ಬಿಲ್ಲಿನ ಅಬ್ಬರಕ್ಕೆ ಮಬ್ಬಾಗಿ ನಾ ಬಿಟ್ಟಿನಲ್ಲ. ಛೇ, ಏನಿವಳ ಕಾಲ್ಗೆ ಹೆಜ್ಜೆ ನಾದ, ಇವಳ ಹೆಜ್ಜೆ ಇಟ್ಟಂತೆಲ್ಲ ನನ್ನ ನರ್ಜತೆಲ್ಲ ಮಾಯವಾಗಿ ಅವಳ ತುಟಿ ಕಚ್ಚಿ ಅದರ ಅಮೃತ ಸವಿಯೆಂದು ಹೇಳುತ್ತಿದೆ ನನ್ನ ಮನ. ಆ ಭಾಗ್ಯಶ್ರೀ,
ನನ್ನನ್ನು ಕೂಗಿದವರು?
ಹೆದರಬೇಡ, ನಾನೇ ಈ ಊರಿನ ಅಗರ್ಭ ಶ್ರೀಮಂತ ಕೋಟ್ಯಾಧೀಶ್ವರ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ ಅಂತ.
ಓಹೋ, ನೀವಾ? ಅವತ್ತು ನಮ್ಮ ಕಾಲೇಜ್ಗೆ ಅತಿಥಿಗಳಾಗಿ ಬಂದು ಆ ಫಂಕ್ಷನ್ ಅಲ್ಲಿ ನನ್ನನ್ನು ತುಂಬಾ ಹೊಗಳಿದ್ರಲ್ಲ, ನೀವೇ ತಾನೇ?
ಹೌದು ಭಾಗ್ಯಶ್ರೀ, ಗಾನದಲ್ಲಿ ಗಂಧರ್ವ ಕೋಗಿಲೆಕ್ಕಿಂತ ಹಾಡಿ ನಾಟ್ಯ ಮಯೂರಿಕಿಂತ ನರ್ತಿಸಿದ ಈ ನಿನ್ನ ಕಾಲ್ಗೆಜ್ಜೆಯ ಸಪ್ಪಳ ಇನ್ನೂ ಮಾಸಿಲ್ಲ ನನ್ನ ಮಸ್ತಕದಲ್ಲಿ.
ಅಂದಿನಿಂದ ಇಂದಿನವರೆಗೂ ಈ ನಿನ್ನ ಅಂದಕ್ಕೆ ಸುಂದಾದ ಗ್ರಹಣ ಹಿಡಿದ ಚಂದ್ರನಂತಾಗಿದ್ದೇನೆ.
ಪ್ರಜ್ಞಾವಂತರಾದ ತಾವೆಲ್ಲ ಈ ಮಾಯಾಮೋಹಕ್ಕೆ ಜ್ಞಾನ ತಪ್ಪಿದರಂತೆ ಮಾತನಾಡಿದ್ರೆ ಸತ್ವ ಅನ್ನೋದು ಸತ್ತೇ ಹೋಗುತ್ತೆ. ಸರಿ ಬಿಡಿ, ನನಗೆ ದಾರಿ ಬಿಡ್ತೀರಾ?
ನಿಲ್ಲು ಭಾಗ್ಯಶ್ರೀ, ಸಾತ್ವಿಯ ಗುಣಕ್ಕೆ ಸಪ್ತರಸ ತುಂಬು ಅಂಬೂಜಿಯ ಮುಖಿಯ ನೀನೆಂದು ಈ ನಿನ್ನ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದು ಬಂದಿರುವೆ ಈ ನಿನ್ನ ಅಂದವಾದ ಸ್ಥಳಕ್ಕೆ.
ಛೇ ಛೇ, ಏನ್ ಮಾತಾಡ್ತಾ ಇದ್ದೀರಿ ನೀವು? ನಾನು ಯಾವಾಗ್ಲೂ ಆ ರೀತಿ ಯೋಚನೆನೇ ಮಾಡಿಲ್ಲ. ನಾನು ಚೆನ್ನಾಗಿ ಓದಿ I A S ಪರೀಕ್ಷೆಯಲ್ಲಿ ಪಾಸ್ ಆಗಿ ಜಮೀನ್ದರಾದ ನಮ್ಮ ಅಣ್ಣಂದ್ರಿಗೆ ಹೆಸರು ತರಬೇಕು ಅಂತ ಆಸೆ ಇಟ್ಕೊಂಡಿದ್ದೇನೆ ನಾನು.
ವಂಡರ್ಫುಲ್. ನಿಲ್ಲು ಭಾಗ್ಯಶ್ರೀ, ನಿಲ್ಲು. ಪ್ರೀತಿಯ ಅರ್ಥವೇ ಗೊತ್ತಿಲ್ಲದೆ ಈ ತರ ನೀನು ಅಲ ನುಳಿಚಿ ಹೋಗುತ್ತೀಯಲ್ಲ, ಅದೇ ನನಗೆ ಅಲರ್ಜಿ. I A S ಮುಗಿಸಿ ಜಮೀನ್ದಾರ ಹೆಸರು ತರ್ತೀನಿ ಅಂದಲ್ಲ, ಅದಕ್ಕೆ ನಾನು ಸಂತೋಷ ಪಡ್ತೀನಿ. ಪ್ರೀತಿ ಎಂಬ ಪದ ನುಳಿಚಿ ಈ ತರ ಅಲ ನುಳಿಚಿ ಹೋಗುತ್ತೀಯಲ್ಲ, ಅದೇ ನನಗೆ ಅಲರ್ಜಿ. ಯಾಕೆ?
ನೋಡಿ, ಈ ನಿಮ್ಮ ಪ್ರಶ್ನೆಗಳಿಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ. ಸುಮ್ಮನೆ ವ್ಯರ್ಥ ಸಮಯ ಹಾಳು ಮಾಡಬೇಡಿ, ನನಗೆ ದಾರಿ ಬಿಡಿ.
Don't worry, ಅಭ್ಯಂತರವಿಲ್ಲ, ಹೋಗುವೆಂತೆ. ಆದರೆ ಪ್ರೀತಿ ಎಂಬ ಪದದ ಅರ್ಥ ಗೊತ್ತಿಲ್ಲದೆ ಈ ನೀ ತರ ಹೋಗುತ್ತೀಯಲ್ಲ, ಆ ಅರ್ಥ ನಿನಗೇನಾದ್ರು ಗೊತ್ತಿದೆಯಾ?
ಇಲ್ಲ ಇಲ್ಲ, ದಯವಿಟ್ಟು ಅದನ್ನು ಮಾತ್ರ ಹೇಳ್ಬೇಡಿ.
ಹುಚ್ಚಿ, ಮಕರಂದ ತುಂಬಿ ಒಂದು ಹೂವೊಂದು ಅರಳಿ ನಿಂತಾಗ ದುಂಬಿ ಬಂದು ಅದರ ಸಂಘ ಬಯಸು, ಇದು ಈ ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ನಿನ್ನಂತ ಹೆಣ್ಣಿನ ಸಂಘ ಬಯಸೋದು ನನ್ನಂತ ರಸಿಕನ ಗುಣದ. ನೋಡು ಭಾಗ್ಯ, ಪ್ರೀತಿ ಎಂಬುವುದು ಸಮಗ್ರ ಜೀವ ಇಂತ ಒಂದು ಸರೋವರ ಇದ್ದಂತೆ. ಅದರಲ್ಲಿ ನಾವಿಬ್ಬರು ಈಜಾಡಿ ದಡ ಸೇರಿದರೆ ಈ ಒಡೆಯನ ಸತಿ ನೀನಾಗಿ ಬಾಳ ಬೆಳಗುವಿ. ಏಕೆ ಭಾಗ್ಯ ಮೌನ? ನೀ ಮಾನವಂತನ ತಂಗಿ ಎಂದು ಈ ತರ ನೀ ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆ ಬತ್ತಿ ರಸವಿಲ್ಲದ ಕಸ್ತೂರಿ ಅಂತಾಗುವುದು. ಈ ರತಿ ಮನ್ಮತ್ರ ಕೃತಿಗೆ ಅವಕಾಶ ಕೊಡು. ಐ ಲವ್ ಅಂತ ಒಮ್ಮೆ ಹೇಳಿಬಿಡು.
ಏನು ಅಂತ ಹೇಳಿ ಸರ್, ನಮ್ಮಂತ ಹದಿಹರೆಯದವರ ಮನಸ್ಸಿನಲ್ಲಿ ನಿರಂತರವಾಗಿ ಉಕ್ಕಿ ಹರಿಯುತ್ತಿರುವ ನದಿಯೇ ಪ್ರೀತಿ. ಆದ್ರೆ ಆ ಉಕ್ಕಿ ಹರಿಯುತ್ತಿರೋ ನದಿಯ ಸುಳುವಿಗೆ ಸಿಕ್ಕು ನಮ್ಮ ಜೀವನ ಬಂಡಿ ಹಾಳಾಗಿ ಹೋಗ್ಬಾರ್ದಲ್ಲ. ಅದಕ್ಕಾಗಿ ಇನ್ನೂ ಸ್ವಲ್ಪ ವಿಚಾರ ಮಾಡಿ.
ಆ ವಿಚಾರದ ಮಾತಕ್ಕೆ ಭಾಗ್ಯ, ನಮ್ಮ ಪ್ರೀತಿಯಲ್ಲಿ ಕಲ್ಲು ಹಿಂಡಿ ನೀರಿ ತೆಗೆಯುವ ಬಲವಾದ ಶಕ್ತಿ ಇದೆ. ಯಾಕೆ ಹಿಂಜರಿಕೆ? ಕಮಾನ್ ಭಾಗ್ಯ, ಕಮಾನ್. ಈ ನಿನ್ನ ಅದ್ಭುತವಾದ ಸುಖ ವೈಭೋಗ ಸವಿಯುವ ಸದಾ ಅವಕಾಶ ನೀಡುವ ನನಗೆ.
ಹಾಗಾದ್ರೆ ಸತ್ಯದ ಸತ್ಯಾಂಶವನ್ನು ಅರಿತುಕೊಳ್ಳುವ ಮನಸ್ಸು ನಿಮ್ಗಿದೆಯೇ?
ಅದು ಯಾವ ಮಾತು ಕೇಳು ಭಾಗ್ಯ, ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಆ ನಿನ್ನ ಮಾತನ್ನು ಪಾಲಿಸುವೆ.
ನೋಡಿ, ನಂದನವನದಂತೆ ಬಾಳು ಬೆಳಗಬೇಕಾದ ನನ್ನ ಜೀವನ ಹಾಳಾಗಿ ಹೋಗ್ಬಾರ್ದು. ಅಮೂಲ್ಯವಾದ ಈ ಹೆಣ್ಣಿನ ಶೀಲ ಕೈ ಜಾರಿ ಕೆಸರಿನಲ್ಲಿ ಬಿದ್ದ ಹೂವಿನಂತೆ ಆಗ್ಬಾರ್ದು. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಸಾವಿರ ವರ್ಷ ಬದುಕಿದ್ರು ಕೂಡ ನೀನೇ ನನ್ನ ಸತಿ ಅಂತ ನನಗೆ ಮಾತು ಕೊಡ್ತೀರಾ?
ಸತ್ಯವಾಗಿ ಹೇಳ್ತೀನಿ ಭಾಗ್ಯ, ಈ ನಮ್ಮ ಪ್ರೀತಿಗೆ ಆ ಕೃಷ್ಣ ಸುದರ್ಶನ ಚಕ್ರ ಅಡ್ಡಿ ಬಂದರೂ ನಾನಿನ್ನ ಕೈ ಬಿಡಲಾರೆ. ಅದು ಯಾವ ನಿನ್ನ ಶೀಲ ಬಾಳಿನ ಮುಂದೆ ಮುಳ್ಳಿನ ಹಾಸಿಗೆ ಹಾಸದೆ ಪ್ರೀತಿ ಎಂಬ ಹಾಸಿಗೆ ಹಾಸಿ ನನ್ನ ಜೀವನ ರಾಣಿ ನಿನ್ನಾಗಿ ಮಾಡಿಕೊಳ್ಳುವ. ಇದು ರಾಮವಚನ.
ಮೆಚ್ಚಿದೆ, ಮೆಚ್ಚಿದೆ ಈ ನಿಮ್ಮ ಸತ್ಯದ ಸತ್ವ ಪರೀಕ್ಷೆಗೆ. ಬಾ ನನ್ನ ರಾಜ, ನಿಮಗಾಗಿ ಸಿದ್ಧವಾಗಿರುವ ಈ ಮೃಷ್ಟಾನ್ನವನ್ನು ಉಂಡು ಸಂತೋಷ ಪಡುವರಂತೆ.
ಬಂದ್ ಬಂದೆ ರಾಣಿ ಬಂದೆ. ನಿನ್ನಂತ ಅಮೂಲ್ಯ ರತ್ನವನ್ನು ಸೃಷ್ಟಿಸಿದ ಬ್ರಹ್ಮ ಎಂಥ ಚತುರ. ಬಾ ಬೇಗನೆ ನನ್ನ ಜೊತೆ ಬಿಗಿದಪ್ಪಿ ಆಡಲು.